ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಒಂದು ತಿದ್ದುಪಡಿಯನ್ನು ಸಂಸತ್ತು ಮಾಡಿದೆ. ಅಂದರೆ ರಾಜಕೀಯ ನ್ಯಾಯ ಮೂಲಭೂತ ತತ್ವ, ಮೂಲಭೂತ ತತ್ವ ಪ್ರಸ್ತಾವನೆಯಲ್ಲಿ ಹೇಳಿರ್ತಕ್ಕಂಥ ವಿಷಯ ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಮೂಲಭೂತ ತತ್ವಗಳಿಗೆ ತಿದ್ದುಪಡಿ ಮಾಡ್ತಕ್ಕಂತಹ ಸಂಸತ್ತಿಗೆ ಅಧಿಕಾರವಿಲ್ಲ ಅಂತೇಳಿ ಹದಿಮೂರು ನ್ಯಾಯಮೂರ್ತಿಗಳು ಕೇಶವಾನಂದ ಭಾರತಿಯಲ್ಲಿ ಸುಮಾರು ಐವತ್ತ ಒಂದು ವರ್ಷಗಳ ಹಿಂದೆ ತೀರ್ಪನ್ನು ನೀಡಿದೆ. ಸಾಂ ರಾಜಕೀಯ ನ್ಯಾಯವನ್ನ ಸ್ವತಂತ್ರ ಭಾರತ ದೇಶದಲ್ಲಿ ಸಂಸದೀಯ ಪ್ರಜಾಪ್ರಭುತ್ವದ ವ್ಯವಸ್ಥೆ ನಿರ್ಮಾಣ ಮಾಡಿಕೊಂಡು ಹೆಣ್ಣು ಮಕ್ಕಳಿಗೆ ರಾಜಕೀಯ ನ್ಯಾಯ ಕೊಡೋದ್ರಲ್ಲಿ ಬಹಳ ವಿಫಲವಾಗಿದ್ದೀವಿ ನಾವೆಲ್ಲ. ಅದನ್ನು ಮನಗಂಡು ಇದರ ಬಗ್ಗೆ ಚರ್ಚೆ ಸುಮಾರು ಹದಿನೈದು ವರ್ಷಗಳಿಂದ ನಡೀತಾ ಬಂದಿದೆ. ಬಿಲ್ಲನ್ನ ತಯಾರು ಮಾಡಿದ್ರು, ರಾಜ್ಯಸಭೆ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಯಿತು, ರಾಜ್ಯಸಭೆಗೆ ಎರಡ್ ಸಾವಿರದ ಹತ್ತರಲ್ಲಿ ಕಳಿಸಿದರು. ಅದು ಅಲ್ಲೇನೇ ವಿಫಲ ಆಯಿತು. ಕಾರಣ, ರಿಸರ್ವೇಶನ್ ಫಾರ್ ವುಮನ್, ಮಹಿಳೆಯರಿಗೆ ರಾಜಕೀಯ ಸ್ಥಾನವನ್ನು ಪಡೆಯುವುದಕ್ಕೆ ಅದರಲ್ಲಿ ಕೂಡ ರಿಸರ್ವೇಶನ್ ಬೇಕು ಅಂತ ಬೇಡಿಕೆಯನ್ನ ಇಟ್ಟರು ಕೆಲವು ರಾಜಕೀಯ ಪಕ್ಷಗಳು. ಆದ್ರಿಂದ ಅದು ಮೂಲೆಗುಂಪೆಗೆ ಹೋಯಿತು ಆ ಬಿಲ್ಲು. ಅದಾದ ಮೇಲೆ ಕಳೆದ ವರ್ಷ ಈ ವಿಂಟರ್ ಸೆಷನ್ನಲ್ಲಿ ಪುನಃ ಈ ಬಿಲ್ಲನ್ನ ತಂದು ಸಂಸತ್ನಲ್ಲಿ ಲೋಕಸಭೆಯಲ್ಲಿ ಚರ್ಚೆ ನಡೆಯುವಾಗ ಒಂದು ರಾಷ್ಟ್ರೀಯ ರಾಜಕೀಯ ಪಕ್ಷ ಈ ಸಂವಿಧಾನ ತಿದ್ದುಪಡಿ ರಾಜಕೀಯ ರಿಸರ್ವೇಶನ್ ಮಹಿಳೆಯರಿಗೆ ಅದರಲ್ಲಿ ರಿಸರ್ವೇಶನ್ ಬೇಕು ಅಂತೇಳಿ ಒತ್ತಾಯ ಮಾಡಿದರು. ಅದು ವಿಫಲವಾಯಿತು. ಅಂದರೆ ಸಂವಿಧಾನಕ್ಕೆ ತಿದ್ದುಪಡಿ ಆಗಿದೆ, ಅದು ಇನ್ನೂ ಅನುಷ್ಠಾನಕ್ಕೆ ಬರುವುದು ಇನ್ನೂ ಒಂದು ದಶಕದ ಮೇಲೆ ಆಗ್ತದೆ.
ಎಲ್ಲ ರಾಜಕೀಯ ಪಕ್ಷಗಳು ಸ್ವತಂತ್ರ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಸಮಾನತೆಯನ್ನು ಕೊಡೋದ್ರಲ್ಲಿ, ವಿಶೇಷವಾಗಿ ರಾಜಕೀಯ ಸಮಾನತೆ ಕೊಡೋದ್ರಲ್ಲಿ, ರಾಜಕೀಯ ನ್ಯಾಯ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಇಂತಹ ಕಾಲಘಟ್ಟದಲ್ಲಿ ನೀವು ಬಹಳಷ್ಟು ಜನ ಇಲ್ಲಿ ಬಂದಿದ್ದೀರಿ. ಸ್ವತಂತ್ರ ಭಾರತ ದೇಶದಲ್ಲಿ ಸಂವಿಧಾನ ಬಂದ ನಂತರ ಸಂವಿಧಾನದ ಆಧಾರದ ಮೇಲೆ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು, ಸ್ಥಳೀಯ ಸಂಸ್ಥೆಗಳು ಆಡಳಿತ ಸಂವಿಧಾನದ ಆಧಾರದ ಮೇಲೆ ನಡೆಯಬೇಕಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬಿಸಿಯೂಟ ಮಾಡ್ತಕ್ಕಂಥ ಮಹಿಳೆಯರಿಗೆ ಹತ್ತು ಸಾವಿರ ಸಂಬಳ ಕೂಡ ಬರುವುದಿಲ್ಲ, ಕೊಡುವುದಿಲ್ಲ. ಶೋಷಣೆ ಬಗ್ಗೆ ಚಕಾರನೇ ಇರ್ತಲ್ಲ ನ್ಯಾಯ ನ್ಯಾಯ ನ್ಯಾಯಾಂಗ. ಇದು ಪರಿಸ್ಥಿತಿ, ಇದು ನಗ್ನ ಸತ್ಯ. ಈ ನಗ್ನ ಸತ್ಯಗಳನ್ನ ನೀವು ಅರಿವು ಮಾಡಿಕೊಂಡ್ರೆ ಮಾತ್ರ ಇಂಥ ಸಮಾರಂಭಗಳಲ್ಲಿ ನೀವು ಭಾಗವಹಿಸಿಕೆ ಅದಕ್ಕೆ ಸ್ವಲ್ಪ ಪ್ರಯೋಜನ ಆಗ್ತದೆ. ಈ ರೀತಿಯ ಶೋಷಣೆ ನಡೀತಾ ಇದೆ. ಕೆಲಸ ಮಾಡುವವರ ಮೇಲೆ ಶೋಷಣೆ, ಸರ್ಕಾರಿ ಕೆಲಸ, ಖಾಸಗಿಯ ಕೆಲಸ ಮಾಡುವವರ ಮೇಲೆ ಶೋಷಣೆ, ಇವೆಲ್ಲ ನಡೀತಾ ಇದೆ. ಇದು ಇದಕ್ಕೆ ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ ಅಂತ ನಾವು ಬಹಳ ಜನರಿಗೆ ಗೊತ್ತೇ ಇಲ್ಲ. ಸ್ವಾತಂತ್ರ್ಯ ಅಂದ್ರೆ ಅದರ ಅರ್ಥವೇನು ಅಂತ ಗೊತ್ತಿಲ್ಲ. ಸಂಸದೀಯ ಪ್ರಜಾಪ್ರಭುತ್ವ ಅಂದ್ರೆ ಅದು ತಿರುಳೇ ಗೊತ್ತಿಲ್ಲ. ಸಂಸದೀಯ ಪ್ರಜಾಪ್ರಭುತ್ವದಲ್ಲಿ ಜನರ ಪ್ರತಿನಿಧಿಗಳು, ನಿಮ್ಮನ್ನ ಪ್ರತಿನಿಧಿಸ್ತಕ್ಕಂಥ ಜನ ಯಾರಪ್ಪ ಅಂತ ಹೇಳಿದ್ರೆ ರೈತರು ಪರ ಪ್ರತಿನಿಧಿಗಳಿಲ್ಲ, ಮಹಿಳೆಯರ ಪರ ಪ್ರತಿನಿಧಿಗಳಿದ್ದಾರೆ, ಆದ್ರೆ ನಿಮ್ಮ ಬಗ್ಗೆ ಮಾತಾಡಲ್ಲ. ಅಲ್ಲಿ ಅಲ್ಲಿ ಮಾತಾಡೋದೆಲ್ಲ ಬೇರೆ ಬೇರೆ ಮಾತಾಡ್ತಾರೆ. ಕಾರ್ಮಿಕರ ಪ್ರತಿನಿಧಿಗಳು ಇಲ್ವೇ ಇಲ್ಲ. ರಿಯಲ್ ಎಸ್ಟೇಟ್ ಏಜೆಂಟ್ಸು ಮತ್ತೆ ಕೈಗಾರಿಕೋದ್ಯಮಿಗಳು ಸಂಸತ್ನಲ್ಲಿ, ರಾಜ್ಯಸಭೆಯಲ್ಲಿ, ವಿಧಾನಸಭೆಗಳಲ್ಲಿ, ವಿಧಾನ ಪರಿಷತ್ನಲ್ಲಿ ಇವತ್ತು ಇದ್ದಾರೆ. ಮಹಿಳೆಯರಿಗೆ ಸಾಮಾಜಿಕ ನ್ಯಾಯ, ಕಾರ್ಮಿಕರಿಗೆ ಸಾಮಾಜಿಕ ನ್ಯಾಯ, ರೈತರಿಗೆ ಸಾಮಾಜಿಕ ನ್ಯಾಯ, ತುಳಿತಕ್ಕೆ ಸಹಸ್ರಾರು ವರ್ಷಗಳಲ್ಲಿ ಈಡಾಗಿರ್ತಕ್ಕಂತಹ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಸಾಮಾಜಿಕ ನ್ಯಾಯ, ಇದು ಸಂವಿಧಾನದ ಆಶಯ. ಎಪ್ಪತ್ತೇಳು ಎಪ್ಪತ್ತಾರು ವರ್ಷ ಸಂವಿಧಾನವನ್ನು ರಚನೆ ಮಾಡಿಕೊಂಡು ನಮ್ಮೆಲ್ಲ ಪ್ರಧಾನಮಂತ್ರಿಗಳು, ಮಂತ್ರಿಗಳು, ನ್ಯಾಯಮೂರ್ತಿಗಳು, ಉದ್ದನೆ ಭಾಷಣಗಳ ಮಾಡಿ ಪ್ರಜ್ವಲವಾದ ಸಂವಿಧಾನ ಅಂತ ಹೇಳ್ಕೊಳ್ತಿದ್ದೀವಿ, ಜಂಬ ಕೊಚ್ಕೊಳ್ತಿದ್ದೀವಿ. ಆಯ್ತಪ್ಪ, ಪ್ರಜ್ವಲವಾದ ಸಂವಿಧಾನ ನಿಮ್ದು ಕರೆಕ್ಟು. ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಮಹಿಳೆಯರಿಗೆ ಐವತ್ತು ಶೇಕಡ ಎಪ್ಪತ್ತು ಕೋಟಿ ಜನಸಂಖ್ಯೆ ಇದಾರಲ್ಲ, ಕಾರ್ಮಿಕ ವರ್ಗ ಇದೆಯಲ್ಲ, ರೈತರು ಅರವತ್ತೆಂಟು ಪರ್ಸೆಂಟ್ ಇದಾರಲ್ಲ, ಅವರಿಗೆಲ್ಲ ನೀವು ಸಂಶಯ ಸಂವಿಧಾನದ ಆಶಯ ನ್ಯಾಯ ಕೊಟ್ಟಿದ್ದೀರಾ ಅಂತ ಕೇಳಿದ್ರೆ ಬಹಳ ಮಾಡ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ.